ಆದ್ಮೇಲೆ ನಮಸ್ಕಾರ, ನಾನು ಕೆ ಎಂ ವೀರೇಶ್, ಚಿತ್ರಲೋಕ ಸಂಪಾದಕ. ಇವತ್ತು ನನ್ನ ಜೊತೆ ಈ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಬಹುಶಃ ನಿಮ್ಗೆ ಅರ್ಥ ಆಗುತ್ತೆ ನಾನೊಬ್ರು ಲಾಯರ್ ಆಫೀಸಲ್ಲಿ ಕೂತಿದ್ದೀನಿ ಅಂತ ಅಂದ್ಬಿಟ್ಟು. ಇಲ್ಲಿ ಕೂತ್ಕೊಂಡು ಲಾಯರ್ ಜೊತೆ ಕೂತ್ಕೊಂಡು ಮಾತಾಡೋಕ್ಕೆ ಬಂದಿರೋ ಟಾಪಿಕ್ ಬಂದು ವಿಷ್ಣುವರ್ಧನ್. ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಆಗಿ ಈಗಾಗಲೇ ಅನೇಕ ದಿನ ಆಗಿದೆ. ಸಮಾಧಿ ನೆಲಸಮ ಆಗೋದಕ್ಕೆ ಕಾರಣ ಏನು? ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಕೇಸ್ಗಳು ನಡ್ಕೊಂಡು ಬರ್ತಾ ಇದೆ. ಆದರೆ ಹೈಕೋರ್ಟಲ್ಲಿ ಒಂದು ಆರ್ಡರ್ ಸಿಗುತ್ತೆ. ಆರ್ಡರ್ ಸಿಕ್ಕಿದಾಗ ವಿಷ್ಣುವರ್ಧನ್ ಸಮಾಧಿ ನೆಲಸಮ ಆಗತ್ತೆ. ನೆಲಸಮ ಅಷ್ಟು ಈಸಿಯಾಗಿ ಆಗತ್ತಾ? ಹೈಕೋರ್ಟ್ ಅಷ್ಟು ಈಸಿಯಾಗಿ ಆರ್ಡರ್ ಪಾಸ್ ಮಾಡುತ್ತಾ? ಯಾರಿಗೂ ಗೊತ್ತಿಲ್ದಂಗೆ ರಾತ್ರೋರಾತ್ರಿ ಸಮಾಧಿನ ತೆರವು ಮಾಡೋಕ್ಕಾಗತ್ತಾ? ಇದೆಲ್ಲ ಹೇಗಾಯಿತು? ನನ್ನ ಜೊತೆ ಇದ್ದಾರೆ ಮಾತಾಡೋದಕ್ಕೆ ಅರುಣ್ ಅವರು, ಹೈಕೋರ್ಟ್ ಅಡ್ವೊಕೇಟು. ವಿಷ್ಣುವರ್ಧನ್ ಸಮಾಧಿಗೆ ಸಂಬಂಧಪಟ್ಟಂಥ ಕೇಸ್ನ ಹ್ಯಾಂಡ್ಲ್ ಮಾಡ್ತಾ ಇರೋದು ಅರುಣ್ ಅವರು, ವಲರಿ ಅಸೋಸಿಯೇಟ್ಸ್ ಅಂತ ಅಂದ್ಬಿಟ್ಟು. ಸರ್, ಈಗ ವಿಷ್ಣುವರ್ಧನ್ ಸಮಾಧಿ ಅಷ್ಟು ಈಸಿಯಾಗಿ ಆರ್ಡ್ರು, ಹೈಕೋರ್ಟ್ ಆರ್ಡ್ರು ಹೇಗೆ ಸಿಕ್ತು ಕಾರ್ತಿಕ್ ಅವರಿಗೆ?
ನಮಸ್ಕಾರ ಸಮಸ್ತ ಚಿತ್ರಲೋಕ ಡಾಟ್ ಕಾಮ್ ವೀಕ್ಷಕರಿಗೆ ಹಾಗೂ ಎಲ್ಲ ಅಭಿಮಾನಿಗಳಿಗೆ. ನಾನು ಅರುಣ್ ಕೆ ಎಸ್, ಹೈಕೋರ್ಟ್ನ ವಕೀಲ. ಇವತ್ತು ವಿಷ್ಣುವರ್ಧನ್ ಸಮಾಧಿ ಅಕ್ರಮವಾಗಿ ನೆಲಸಮ ಆಗಿರ್ತಕ್ಕಂಥ ವಿಚಾರವಾಗಿ ತಮ್ಮ ಮುಂದೆ ಕಾನೂನಿನ ಚೌಕಟ್ಟಿನಲ್ಲಿ ಏನೇನು ನಡೀತು, ಏನಾಯಿತು, ಮುಂದೆ ಏನಾಗುತ್ತದೆ ಕಾನೂನಿನ ಪ್ರಕಾರ, ಇದನ್ನು ಹೇಳಲಿಕ್ಕೆ ತಮ್ಮ ಮುಂದೆ ನಾನು ಬಂದಿದ್ದೇನೆ.
ಹೈಕೋರ್ಟ್ ಪೇಪರ್ಸ್ ಕೊಡಿ, ಅಲ್ಲಿ ಆಗಲೇ ಮಾರ್ಕ್ ಮಾಡ್ಕೊಂಡಲ್ಲ. ಸರ್, ಈಗ ಏನೇನಾಯಿತು? ನೀವು ಯಾವಾಗಿಂದ ಕೇಸ್ ತಗೊಂಡ್ರಿ?
ನೋಡಿ, ನಾನು ಕಳೆದ ಮೂರು ವರ್ಷಗಳಿಂದ ಈ ಕೇಸನ್ನು ನಾನು ರೆಗ್ಯುಲರಾಗಿ ಫಾಲೋಅಪ್ ಮಾಡ್ತಾ ಇದ್ದೇನೆ. ಮತ್ತು ಅಭಿಮಾನ್ ಸ್ಟುಡಿಯೋದ ಕಾರ್ತಿಕ್ ಅವರು ಏನು ವಿಷ್ಣು ಸೇನಾ ಸಂಘಟನೆ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಏನಿದೆ, ಇದು ಎರಡರ ಮೇಲೆ ಸಾಕಷ್ಟು ಸಿವಿಲ್ ಮತ್ತು ಕ್ರಿಮಿನಲ್ ದಾವೆಗಳನ್ನು ದಾಖಲಿಸುತ್ತಾರೆ. ಅದನ್ನು ಕೂಡ ನಾನು ನಡೆಸ್ತಾ ಇದ್ದೆ. ಈ ಸಂದರ್ಭದಲ್ಲಿ ನಮಗೆ ಅಚಾನಕ್ಕಾಗಿ ಒಂದು ಆಘಾತಕಾರಿ ಸುದ್ದಿ ಬ ಗೊತ್ತಾಗಿದ್ದೇನಂತಂದರೆ, ಆಗಸ್ಟ್ ಎಂಟಿನ ಎಂಟರ ಬೆಳಗಿನ ಜಾವ, ಅಂದರೆ ಆಗಸ್ಟ್ ಏಳರ ಮಧ್ಯರಾತ್ರಿಯ ನಂತರ ಒಂದು ಆಘಾತಕಾರಿ ಚಟುವಟಿಕೆಯಲ್ಲಿ ಅನಧಿಕೃತವಾಗಿ ಆ ಸಮಾಧಿಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಏನು ಪುಣ್ಯಭೂಮಿ ಸ್ಥಳ ಇತ್ತು ಅಭಿಮಾನ್ ಸ್ಟುಡಿಯೋದ ಆವರಣದಲ್ಲಿ, ಅದನ್ನು ನೆಲಸಮಗೊಳಿಸಲಾಯಿತು.
ವಿಷಯ ತಿಳಿತಿದ್ದಂಗೆ ತಕ್ಷಣ ನಾವು kengeri ಪೊಲೀಸ್ ಠಾಣೆಗೆ ಹೋಗಿ ಒಂದು ದೂರನ್ನು ಕೂಡ ದಾಖಲು ಮಾಡ್ತೀವಿ. ಆ ಸಂದರ್ಭದಲ್ಲಿ ಪೊಲೀಸ್ನವರು ಹೇಳೋದು, ಇಲ್ಲ, ಇದು ಹೈಕೋರ್ಟಿನ ಆದೇಶದಂತೆ ಆಗಿದೆ ಅನ್ನೋದನ್ನು ನಮ್ಮ ಗಮನಕ್ಕೆ ತರ್ತಾರೆ. ತದನಂತರ ನಾವು ಹೈಕೋರ್ಟಿನ ಆದೇಶವನ್ನು ಆದೇಶದ ಪ್ರತಿಯನ್ನು ತೆಗೆಸಿ ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಂಡು ಗಮನಿಸಲಾಗಿ ಅಲ್ಲಿ ಸಾಕಷ್ಟು ತಪ್ಪು ಮಾಹಿತಿಗಳನ್ನು ಹೈಕೋರ್ಟ್ಗೆ ಕೊಟ್ಟು ಈ ಒಂದು ಆದೇಶವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ನಮ್ಮ ಗಮನಕ್ಕೆ ಬಂದಿದೆ. ಸಾಕಷ್ಟು ಅದಕ್ಕೆ ಕಾರಣಗಳಿದೆ. ಆ ಕಾರಣಗಳು ಏನು ಅನ್ನೋದು ಒಂದು ಭಾಗ. ಹೈಕೋರ್ಟ್ ತೀರ್ಪು ತಗೋ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಯಾವ ರೀತಿ ಅವರು ಹೈಕೋರ್ಟ್ಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ನಾನು ಕೆಲವು ಅಂಶಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ ಹೈಕೋರ್ಟ್ ಮುಂದೆ ಅವರು ಹೇಳ್ತಾರೆ, ಕಾರ್ತಿಕ್ ಯಾರು ಅಭಿಮಾನ್ ಸ್ಟುಡಿಯೋದ ಯಾರು ನಮ್ಮ ಸನ್ಮಾನ್ಯ ಟಿ ಎನ್ ಬಾಲಕೃಷ್ಣ ಅವರ ಮೊಮ್ಮಗ, ಆತ ಹೈಕೋರ್ಟ್ಗೆ ರಿಟ್ ಪಿಟಿಷನ್ನ ದಾಖಲಿಸಿ ಆ ರಿಟ್ ಪಿಟಿಷನ್ನಲ್ಲಿ ಹೇಳ್ತಾನೆ, ಇಲ್ಲಿ ಒಂದು ಇಲ್ಲೀಗಲ್ ಸ್ಟ್ರಕ್ಚರ್ ಇದೆ, ಅಕ್ರಮ ಕಟ್ಟಡ ಇದೆ ಅನ್ನೋದನ್ನು ಹೈಕೋರ್ಟ್ಗೆ ಹೇಳ್ತಾನೆ. ಅಲ್ಲಿ ವಿಷ್ಣುವರ್ಧನ್ ಸಮಾಧಿ ಇದೆ ಅನ್ನೋದನ್ನು ಎಲ್ಲೂ ಉಲ್ಲೇಖ ಮಾಡೋದಿಲ್ಲ. ಇದು ಮೊದಲನೇ ಅಂಶ. ಎರಡನೇದಾಗಿ, ಆಲ್ರೆಡಿ ಮೈಸೂರಿನ ಹತ್ತಿರ ಸರ್ಕಾರವೇ ಐದು ಎಕರೆ ಜಾಗದಲ್ಲಿ ಸ್ಮಾರಕ ಮಾಡಿದೆ, ಹಾಗಾಗಿ ಇಲ್ಲಿರ್ತಕ್ಕಂಥದ್ದು ಅಕ್ರಮ ಅನ್ನೋದನ್ನು ಉಲ್ಲೇಖ ಮಾಡ್ತಾನೆ. ಎರಡನೇ ಅಂಶ, ನಾನು ಇದನ್ನು ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಡಿ ಸಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ದೀನಿ ಅಂತ ಉಲ್ಲೇಖ ಮಾಡ್ತಾನೆ. ಆದರೆ ಸನ್ಮಾನ್ಯ ಡೆಪ್ಯೂಟಿ ಕಮಿಷನರ್ ಜಿಲ್ಲಾಧಿಕಾರಿಗಳು ಅವರನ್ನು ಪಾರ್ಟಿ ಮಾಡಿಲ್ಲ. ಮೂರನೇದಾಗಿ, ನಾವು ಸತತವಾಗಿ ಕಾನೂನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಇದೇ ಗಣೇಶ್ ಮತ್ತು ಗಣೇಶ್ ಮತ್ತು ಕಾರ್ತಿಕ್, ಗಣೇಶ್ ಕಾರ್ತಿಕ್ ಅವರ ದೊಡ್ಡಪ್ಪ, ಸೊ ಅವರಿಬ್ಬರು ಸೇರಿ ಈ ಒಂದು ಹತ್ತು ಗುಂಟೆ ಜಾಗವನ್ನು ನಾವು ಉಚಿತವಾಗಿ ಕೊಡ್ತೀವಿ ಅಂಥೇಳಿ ಅವ್ರದ್ದೇ ಲೆಟ್ರೇಟ್ನಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆನೇ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾರೆ, ಉಚಿತವಾಗಿ ನಾವು ಕೊಡ್ತೀವಿ ಅಂತ. ಆ ಒಂದು ವಾಗ್ದಾನವನ್ನು ಕೂಡ ಅವರು ಈಡೇರಿಸೋದಿಲ್ಲ. ಅದನ್ನು ಕೇಳಿ ತಗೊಳ್ಳಿ ಅಂಥೇಳಿ ನಾವು ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡ ಹಾಕ್ತೀವಿ. ಜಿಲ್ಲಾಧಿಕಾರಿಗಳಿಂದ ಹಿಡಿದು ತಹಸೀಲ್ದಾರಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೆ ಸಾಕಷ್ಟು ನಾವು ಮನವಿ ಪತ್ರಗಳನ್ನು ಕೊಡ್ತೀವಿ. ಹಾಗೂ ಇದರ ಮಧ್ಯೆ ಪ್ರತಿ ವರ್ಷ ವರ್ಷಕ್ಕೆ ಎರಡು ಬಾರಿಯಂತೆ ಅವರ ಜನ್ಮದಿನೋತ್ಸವ ಸೆಪ್ಟೆಂಬರ್ ಹದಿನೆಂಟು ಹಾಗೂ ಅವರ ಪುಣ್ಯತಿಥಿ ಡಿಸೆಂಬರ್ ಮೂವತ್ತು, ಈ ಎರಡೂ ಸಂದರ್ಭಗಳಲ್ಲಿ ಅಧಿಕೃತ ಅನುಮೋದ ಅನುಮತಿ ನಮ್ಮ ಸಂಘಟನೆಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳು. ಅದರ ಆಧಾರದ ಮೇಲೆ ಎರಡೂ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಅವರು ಕಾನೂನು ಹೋರಾಟ ಶುರು ಮಾಡಿದ್ದು ಕಳೆದ ಸ ವರ್ಷ ಡಿಸೆಂಬರ್ನಲ್ಲಿ ಏನು ಅವರ ಪುಣ್ಯತಿಥಿ ಬಂತು ಆ ಸಂದರ್ಭದಲ್ಲಿ. ಆ ಸಂದರ್ಭ ಅದಕ್ಕಿಂತ ಮುಂಚಿತವಾಗಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಮಗೆ ಮೊದಲನೇ ನೋಟಿಸ್ ಬರ್ತದೆ. ಒಂದು ಇಂಜೆಕ್ಷನ್ ಸೂಟ್ ಹಾಕಿ ಯಾರೂ ಅಲ್ಲಿ ಕಾಲಿಡಬಾರ್ದು ಅಂತ ಒಂದು ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ಇದೇ ಕಾರ್ತಿಕ್ಕು ನಮ್ಮ ಸಂಘಟನೆಯ ರಾಜುಗೌಡರು ಮತ್ತು ಇತರ ಪದಾಧಿಕಾರಿಗಳ ವಿರುದ್ಧ ತರ್ತಾರೆ. ಆ ಆದೇಶವನ್ನು ಮತ್ತೆ ನಾವು ಅದೇ ಕೋರ್ಟಿನಲ್ಲಿ ಎಲ್ಲ ದಾಖಲೆಗಳು, ಇಷ್ಟು ವರ್ಷಗಳು ನಾವೇನು ಮಾಡಿದ್ದೀವಿ, ಅಲ್ಲಿ ನಮ್ಮ ಉದ್ದೇಶ ಏನು ಎಲ್ಲವನ್ನೂ ಮನವರಿಕೆ ಮಾಡಿಕೊಟ್ಟು ದಾಖಲೆಗಳನ್ನು ಸಲ್ಲಿಸಿ ಆರ್ಗ್ಯುಮೆಂಟ್ ಎಲ್ಲ ಮಾಡಿದ ನಂತರ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ, ಸೊ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಸಿ ಸಿ ಎಚ್ ಹನ್ನೆರಡು ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದ ನಂತರ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ ಮಾನ್ಯ ಸಿಟಿ ಸಿವಿಲ್ ನ್ಯಾಯಾಲಯವು ನಮಗೆ ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ತೆರವುಗೊಳಿಸಿ ನೀವು ಯಥಾರೀತಿಯಲ್ಲಿ ಏನು ಡಿ ಸಿ ಅನುಮತಿ ಕೊಟ್ಟಿದ್ದಾರೆ ಅದರ ಆಧಾರದಂತೆ ನೀವು ಪುಣ್ಯತಿಥಿ ಕಾರ್ಯಕ್ರಮಗಳನ್ನು ಆಚರಿಸಿ ಅಂಥೇಳಿ ನಮಗೆ ಅನುಮತಿಯನ್ನು ಕೊಡ್ತಾರೆ.
ಯಾವ ಕೋರ್ಟಲ್ಲಿದು?
ಅದರಂತೆ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಪುಣ್ಯತಿಥಿಯನ್ನು ಆಚರಣೆ ಮಾಡ್ತೀವಿ. ಇಲ್ಲಿಗೆ ಒಂದು ಹಂತ ಆಯಿತು. ಇದರ ನಂತರ ಅದೇ ಉದ್ದೇಶ ಇಟ್ಕೊಂಡು ಇನ್ನೂ ಎರಡು ಕೇಸುಗಳನ್ನು ದಾಖಲೆ ಮಾಡ್ತಾರೆ. ಮೊದಲನೇ ಕೇಸ್ನಲ್ಲಿ ಯಾವಾಗ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಟೆಂಪ್ರರಿ ಇಂಜೆಕ್ಷನ್ ವೆಕೇಟ್ ಆಯಿತು, ಅದನ್ನು ಇಟ್ಕೊಂಡು ಇನ್ನೂ ಎರಡು ಕೇಸು ಸೇಮ್ ಟೆಂಪ್ರರಿ ಇಂಜೆಕ್ಷನ್ ಕೇಳಿ ಮತ್ತೆರಡು ಕೇಸನ್ನು ದಾಖಲೆ ಮಾಡ್ತಾರೆ. ಅದೆರಡೂ ಕೂಡ ಚಾಲ್ತಿಯಲ್ಲಿದೆ. ಈ ರೀತಿ ಇರಬೇಕಾದ್ರೆ ಜನವರಿ ಒಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷಕ್ಕೆ ಅವರು ಹೈಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ನ ದಾಖಲೆ ಮಾಡ್ತಾರೆ. ಆ ರಿಟ್ ಪಿಟಿಷನ್ನಲ್ಲಿ ಅವರು ಡಿ ಸಿನ ಪಾರ್ಟಿ ಮಾಡೋಲ್ಲ, ನಮ್ಮ ವಿರುದ್ಧ ಕೇಸ್ ನಡೀತಾ ಇರುತ್ತೆ, ನಮ್ಮನ್ನು ಯಾರನ್ನೂ ಪಾರ್ಟಿ ಮಾಡೋಲ್ಲ, ಈ ರೀತಿ ಎಲ್ಲ ಮಾಡಿ ಜೊತೆಗೆ ಅಲ್ಲಿ ಒಂದು ಅಕ್ರಮ ಕಟ್ಟಡ ಇದೆ ಅಂತ ಮಿಸ್ಲೀಡ್ ಮಾಡಿ ಕೇಸನ್ನು ಹಾಕ್ತಾರೆ. ಆ ಕೇಸು ಜನವರಿ ಒಂಬತ್ತು ದಾಖಲೆ ಮಾಡಿದಂಥ ಕೇಸು ಜನವರಿ ಹದಿಮೂರನೇ ತಾರೀಕು ಕೋರ್ಟ್ ಮುಂದೆ ಬರ್ತದೆ. ಮೊದಲನೇ ಲಿಸ್ಟಲ್ಲೇ ಆರನೇ ಕೇಸೇ ಇರ್ತದೆ ಹೈಕೋರ್ಟ್ನಲ್ಲಿ.
ಎಲ್ಲಿ? ಹೈಕೋರ್ಟಲ್ಲ? ನಿಮ್ಮನ್ನು ಯಾರಿಗೂ ಗೊತ್ತಿಲ್ಲ ಇದು.
ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಕೇವಲ ಹತ್ತು ನಿಮಿಷಗಳಲ್ಲಿ ಆದೇಶವನ್ನು ತಗೊಂಡು ಹೊರಗಡೆ ಬರ್ತಾರೆ. ಹೈಕೋರ್ಟ್ ಆದೇಶದಲ್ಲಿ ಏನು ಹೇಳುತ್ತೆ, ಎರಡು ತಿಂಗಳ ಒಳಗಾಗಿ ಈ ಆದೇಶವನ್ನು ನೀವು ಪಾಲನೆ ಮಾಡ್ತಕ್ಕದ್ದು, ಅಲ್ಲಿರ್ತಕ್ಕಂಥ ಏನು ಅಕ್ರಮ ಕಟ್ಟಡ ಅಂತ ಹೇಳ್ತೀರಿ ಅದನ್ನು ತೆರವುಗೊಳಿಸಬೇಕು. ತೆರವುಗೊಳಿಸಿ ಅದನ್ನು ಸ್ಪೆಷಲ್ ಡಿ ಸಿಗೆ ಪಾರ್ಟಿ ಮಾಡಿರ್ತಾರೆ, ಸ್ಪೆಷಲ್ ಡಿ ಸಿಗೆ ಡೈರೆಕ್ಷನ್ ಕೊಟ್ಟಿರ್ತಾರೆ. ಈ ಅಂಶ ಜನವರಿ ಹದಿಮೂರು ಆದೇಶ ತಗೊಂಡ ನಂತರ ಸಾಕಷ್ಟು ಕೇ ದಿನಗಳು ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ, ಅಲ್ಲೂ ಗಮನಕ್ಕೆ ತರಲ್ಲ. ಡಿ ಸಿಗಾಗಲಿ ಸ್ಪೆಷಲ್ ಡಿ ಸಿಗಾಗಲಿ ತಹಸೀಲ್ದಾರ್ಗಾಗಲಿ ಯಾರಿಗೂ ಮಾಹಿತಿ ಕೊಡೋಲ್ಲ, ಯಾರಿಗೂ ಗೊತ್ತಿಲ್ಲದೆ ಆಗಸ್ಟ್ ಎಂಟರ ಬೆಳಗಿನ ಜಾವ ಅಂದರೆ ಆಗಸ್ಟ್ ಏಳರ ಮಧ್ಯರಾತ್ರಿಯ ನಂತರ ರಾತ್ರೋರಾತ್ರಿ ಆ ಒಂದು ಏನು ವಿಷ್ಣುವರ್ಧನ್ ಪುಣ್ಯಭೂಮಿ ಸ್ಮಾರಕ ಇತ್ತು ಅದನ್ನು ನೆಲಸಮಗೊಳಿಸಲಾಗುತ್ತೆ. ಇದು ಕಾನೂನಿನ ಒಂದು ಕಾನೂನಿನ ಕಣ್ಣಿಗೆ ಮಣ್ಣೆರಚೋದು ಒಂದು ತಂತ್ರ, ಜೊತೆಗೆ ಕಾನೂನಿನ ಸ್ಪಷ್ಟವಾದ ಉಲ್ಲಂಘನೆ ಮತ್ತು ದುರ್ಬಳಕೆ. ಯಾಕೆ ಅಂತಂದರೆ ಈಗ ಕ ಹೈಕೋರ್ಟ್ ಕೂಡ ತನ್ನ ಡೈರೆಕ್ಷನ್ನಲ್ಲಿ ಕೇವಲ ಎರಡು ತಿಂಗಳೊಳಗೆ ಮಾಡಬೇಕು ಅಂತ ಹೇಳಿತ್ತು. ಜನವರಿಯಲ್ಲಿ ಆರ್ಡರ್ ತಗೊಂಡು ಆಗಸ್ಟ್ವರೆಗೂ ಹತ್ತತ್ರ ಏಳು ತಿಂಗಳು ಏನು ಮಾಡ್ತಿದ್ರು ಇವರು? ಯಾರ ಗಮನಕ್ಕೂ ತರಲಿಲ್ಲ, ಯಾರಿಗೂ ಮಾಹಿತಿ ಇಲ್ಲ. ರಾತ್ರೋರಾತ್ರಿ ಮಾಡತಕ್ಕಂಥದ್ದು ಒಂದು ವಿಧ್ವಂಸಕಾರಿ ಘಟನೆಯಾಗಿದೆ.
ಅಲ್ಲ, ಡಿ ಸಿ ಗಮನಕ್ಕೆ ತಂದಿದ್ದಾರಲ್ಲ.
ಯಾರ ಗಮನಕ್ಕೂ ತಂದಿಲ್ಲ. ನಾವು ತದನಂತರ ಡಿ ಸಿಗೂ ಹೋಗಿ ಕಂಪ್ಲೇಂಟ್ ಕೊಟ್ವಿ, ತಹಸೀಲ್ದಾರ್ಗೆ ಕಂಡ್ವಿ, ಹಾಗೆ ಸ್ಪೆಷಲ್ ಡಿ ಸಿಗೂ ಕಂಡ್ವಿ, ಯಾರ ಬಳಿಯೂ ಮಾಹಿತಿ ಇಲ್ಲ. ನಾವು ಆಗಸ್ಟ್ ಎಂಟರ ನಂತರ ಹೋಗಿ ಮಾತಾಡಿದಾಗಲೇ ಅವರು ಅವ್ರ ಗಮನಕ್ಕೂ ಬಂದಿದ್ದು, ಅವ್ರ ಗಮನಕ್ಕೂ ಮೊದಲನೇದಾಗಿ ಗಮನಕ್ಕೆ ತಂದಿದ್ದೇ ನಾವು. ಸೊ ಈ ರೀತಿ ಇರಬೇಕಾದ್ರೆ ಈಗ ಅವರು ಎಲ್ಲರೂ ಹೇಳೋದೇನು ಅಂತಂದರೆ ಹೈಕೋರ್ಟ್ ಆರ್ಡರ್ ಇದೆ, ನಾವೇನು ಮಾಡಲಿಕ್ಕಾಗಲ್ಲ ಅಂತ ಅವ್ರು ಕೈ ಚೆಲ್ಲಿದ್ರು. ಇದರ ನಂತರ ನಾವು ಕಾನೂನಿನ ಹೋರಾಟವನ್ನು ಮುಂದುವರಿಸುವ ಭಾಗವಾಗಿ ಈ ಒಂದು ಏನು ಜನವರಿ ಹದಿಮೂರರ ರಿಟ್ ಪಿಟಿಷನ್ ಆದೇಶ W P number five eight three of twenty twenty five Karthik versus state of Karnataka, ಈ ಕೇಸಿನಲ್ಲಿ ಏನು ಆದೇಶ ಕೊಟ್ಟಿದ್ರು, ಈ ಕೇಸಿನ ವಿರುದ್ಧ, ಈ ತೀರ್ಪಿನ ವಿರುದ್ಧ ಪುನರ್ ಪರಿಶೀಲನಾ ಅರ್ಜಿ, ರಿವ್ಯೂ ಪಿಟಿಷನ್, ಇದನ್ನು ನಾವು ಈಗಾಗಲೇ ಹೈಕೋರ್ಟ್ಗೆ ದಾಖಲೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹೈಕೋರ್ಟು ಈ ನಮ್ಮ ರಿವ್ಯೂ ಪಿಟಿಷನನ್ನು ಅದರಲ್ಲಿ ಆರ್ಗ್ಯುಮೆಂಟನ್ನು ಕೇಳೋದಿದೆ. ಇದಿಷ್ಟು ಈಗಿನ ಒಂದು ಕಾನೂನಿನ ಹೋರಾಟದ ಸ್ಥಿತಿಗತಿ.
ಒಂದು ಶಾಕಿಂಗ್ ವಿಷಯ ಏನು ಅಂತಂದರೆ, ಕೇಸ್ ನಡೆಸ್ತಾ ಇರುವಂಥ ಅಡ್ವೊಕೇಟ್ಗೂ ನಿಮಗೂ ಗೊತ್ತಿಲ್ಲ, ಕೇಸ್ ಹಾಕದಂಥ ಪಾರ್ಟಿ ರಾಜುಗೌಡ ಅವ್ರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ. ರಾತ್ರೋರಾತ್ರಿ ಸಮಾಧಿ ತೆರವಾಗತ್ತೆ. ಇದು ಒಂದು ಭಾಗ ಈಗಾಗಲೇ ಆಗೋಗಿದೆ. ಒಂದು ವಿಷಯ ಏನು ಅಂತಂದರೆ, ಈಗ ನನ್ನ ಹತ್ರ ಒಂದು ಪತ್ರ ಇರೋ ಪ್ರಕಾರ ಗಣೇಶ್ ಅವರು ಅಭಿಮಾನ್ ಸ್ಟುಡಿಯೋದ ಮಾಲೀಕರು ಬಾಲಕೃಷ್ಣ ಅವರ ಮಗ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲೇನೆ ಒಂದು ಪತ್ರ ಕೊಟ್ಟಿದ್ದಾರೆ. ಈ ಪತ್ರದ ಪ್ರಕಾರ ಹತ್ತು ಗುಂಟೆ ಜಾಗನ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಅಂತ ಉಚಿತವಾಗಿ.
ಉಚಿತವಾಗಿ
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸನ್ಮಾನ್ಯ ಡಿ ಸಿ, ಆಗಿನ ಡಿ ಸಿ ಆಗಿದ್ದಂಥ ಸನ್ಮಾನ್ಯ ವಿ ಶಂಕರ್ ಅವರು, ಅವರ ನೇತೃತ್ವದಲ್ಲಿ, ತಹಸೀಲ್ದಾರ್ ಅವರ ಮುಂದಾಳತ್ವದಲ್ಲಿ ಹಾಗೂ ಗಣೇಶ್ ಮತ್ತು ಇದೇ ಕಾರ್ತಿಕ್ ಮತ್ತು ರಾಜುಗೌಡರು ಇವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಒಂದು ಸರ್ವೆಯನ್ನು ಕೈಗೊಳ್ಳಲಾಗುತ್ತೆ. ಆ ಸರ್ವೆಯ ಉದ್ದೇಶ ಏನು? ವಿಷ್ಣುವರ್ಧನ್ ಪುಣ್ಯಭೂಮಿ ಏನಿತ್ತು ಆ ಹತ್ತು ಗುಂಟೆ ಜಾಗ, ಅದರ ಚಕ್ಕುಬಂದಿಯನ್ನು, ಬೌಂಡ್ರಿಗಳನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು. ಆ ಒಂದು ಮಾತುಕತೆಯಲ್ಲಿ ಸರ್ವೆ ಮಾಡಿ ಅಲ್ಲಿ ಚಕ್ಕುಬಂದಿಗಳನ್ನು ನಿಗದಿಪಡಿಸಿ ಒಂದು ಸರ್ವೆ ಸ್ಕೆಚ್ ಕೂಡ ಬಿಡುಗಡೆ ಆಗುತ್ತೆ. ಅದರ ಆಧಾರದ ಮೇಲೆ ಇದು ಹದಿನೈದು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಾಗುತ್ತೆ.
ಇದಾಗಿ ನಾಲ್ಕು ದಿವಸಕ್ಕೆ ಅಂದರೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳಕ್ಕೆ ಅಧಿಕೃತವಾಗಿ ಅಭಿಮಾನ್ ಸ್ಟುಡಿಯೋದ ಲೆಟರ್ ಹೆಡ್ನಲ್ಲಿ ಇದೇ ಗಣೇಶ್ ಮತ್ತು ಕಾರ್ತಿಕ್ ಅವರು ನಮಗೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೀತಾರೆ. ಏನಂತ, ನಾವು ಹತ್ತು ಗುಂಟೆಯನ್ನು ಅಭಿಮಾನಿಗಳಿಗಾಗಿ ಸಮಾಧಿ ಸ್ಥಳದ ಪುಣ್ಯಭೂಮಿ ಜಾಗವನ್ನು ಉಚಿತವಾಗಿ ಕೊಡಲಿಕ್ಕೆ ಸಿದ್ಧ ಇದ್ದೇವೆ, ನಮಗೆ ಅದಕ್ಕೆ ಯಾವುದೋ ಒಂದು ಹಣದ ಅಗತ್ಯ ಇಲ್ಲ, ಉಚಿತವಾಗಿ ಕೊಡ್ತಾ ಇದ್ದೀವಿ, ಯಾಕಂದ್ರೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳು ಅನ್ನೋದನ್ನು ಉಲ್ಲೇಖ ಮಾಡಿ ಅವರು ಒಂದು ಪತ್ರವನ್ನು ಕೊಡ್ತಾರೆ. ತದನಂತರ ದುರದೃಷ್ಟವಶಾತ್ ಆಗಿನ ಜಿಲ್ಲಾಧಿಕಾರಿಗಳು ಬದಲಾಗ್ತಾರೆ, ನಂತರ ಸಾಕಷ್ಟು ಜಿಲ್ಲಾಧಿಕಾರಿಗಳು ಬದಲಾಗ್ತಾರೆ, ಅಧಿಕಾರಿಗಳು ಬದಲಾಗ್ತಾರೆ, ತಹಸೀಲ್ದಾರ್ಗಳು ಬದಲಾಗ್ತಾರೆ, ಸರ್ಕಾರವೂ ಬದಲಾಗುತ್ತೆ. ಯಾವ ಸರ್ಕಾರವೂ ಇದನ್ನು ಸೀರಿಯಸ್ ಆಗಿ ಕಿಂಚಿ ಕಿಂಚಿತ್ತೂ ಅದರ ಬಗ್ಗೆ ಗಮನ ಹರಿಸೋದಿಲ್ಲ. ನಾವು ನಿರಂತರವಾಗಿ ಇದರ ಬಗ್ಗೆ ರೆಪ್ರೆಸೆಂಟೇಷನ್ಸ್ ಕೊಡ್ತಾ ಬರ್ತೀವಿ, ಮನವಿ ಪತ್ರಗಳನ್ನು ಕೊಡ್ತಾ ಬರ್ತೀವಿ. ತಹಸೀಲ್ದಾರಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೆ ಅವ್ರು ಬರ್ಕೊಟ್ಟಿದ್ದಾರೆ, ಅದನ್ನೇ ನೀವು ಇಂಪ್ಲಿಮೆಂಟ್ ಮಾಡಿದ್ರು ಸಾಕು. ಆ ಹತ್ತು ಗುಂಟೆ ಜಾಗವನ್ನು ಅವರ ಲೆಟ್ರ್ ಆಧಾರದ ಮೇಲೆ ಒಂದು ಅಕ್ವಿಸಿಷನ್ ಮಾಡ್ಕೊಳ್ಳಿ, ಸರ್ಕಾರದ ವಶಕ್ಕೆ ಪಡ್ಕೊಳ್ಳಿ, ಅದನ್ನು ಪುಣ್ಯಭೂಮಿ ಅಂತ ಸ್ಮಾರಕ ಮಾಡಿ ಘೋಷಣೆ ಮಾಡಿ ಹಾಗೆ ಅಂಥೇಳಿ ನಾವು ಮನವಿ ಪತ್ರಗಳನ್ನು ಕೊಡ್ತಾ ಬರ್ತೀವಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇದನ್ನೇ ಮೇಲಾಗಿ ಇಟ್ಕೊಂಡು ಇದರ ಆಧಾರದ ಮೇಲೆ ನಾವು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಕೂಡ ಹೈಕೋರ್ಟ್ನಲ್ಲಿ ದಾಖಲೆ ಮಾಡ್ತೀವಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆಗ ಹೈಕೋರ್ಟ್ ಹೇಳುತ್ತೆ, ಇಲ್ಲ ಇಲ್ಲ ಇದನ್ನು ಸರ್ಕಾರ ಜೊತೆ ನೀವು ಮಾತಾಡ್ಕೊಳ್ಳಿ, ಇದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಅಂತ ಬರೋದಿಲ್ಲ ಇದರಲ್ಲಿ, ಹಾಗಾಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಪಿಟಿಷನನ್ನು ವಜಾ ಮಾಡ್ತೀವಿ, ನೀವು ಮುಂದಿಂದ ಏನಿದೆ ನೀವು ಸರ್ಕಾರದ ಜೊತೆ ಮಾತಾಡ್ಕೊಡ್ಲಿಕ್ಕೆ ನಿಮಗೆ ಅವಕಾಶ ಇದ್ದೇ ಇದೆ ಅಂಥೇಳಿ ಆದೇಶವನ್ನು ಕೊಡುತ್ತೆ. ಈ ಆದೇಶವನ್ನೇ ಇಟ್ಟುಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ನಲ್ಲಿ ಕಾರ್ತಿಕ್ಕು ಇಲ್ಲ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಇಲ್ಲಿ ಅಂಥೇಳಿ ಆಗಲೇ ನಾನು ಉಲ್ಲೇಖ ಮಾಡಿದಂಥ ಒಂದು ಸೂಟನ್ನು ಸಿವಿಲ್ ದಾವೆಯನ್ನು ದಾಖಲೆ ಮಾಡ್ತಾರೆ ಸಿ ಮಾನ್ಯ ಸಿಟಿ ಸಿವಿಲ್ ನ್ಯಾಯಾಲಯದ ಎದುರುಗಡೆ. ಆ ದಾವೆಯಲ್ಲಿ ಆರ್ಗ್ಯುಮೆಂಟಾಗಿ ಇಲ್ಲ ಇವ್ರಿಗೆ ಅನುಮತಿ ಕೊಡಬೇಕು ಅಂತ ಆದ ನಂತರ ನಾವು ಪುಣ್ಯತಿಥಿಯನ್ನು ಸೆಪ್ಟೆಂಬರ್ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಡ್ತೀವಿ. ತದನಂತರ ಯಾರಿಗೂ ಗಮನಕ್ಕೆ ತರದಂತೆ ನಮ್ಮನ್ನೂ ಪಾರ್ಟಿ ಮಾಡದೆ ನಮ್ಮ ವಿರುದ್ಧ ಕೇಸುಗಳು ಹಾಕಿ, ಈ ಕೇಸ್ನಲ್ಲಿ ಮಾತ್ರ ನಮ್ಮನ್ನು ಯಾರನ್ನೂ ಪಾರ್ಟಿ ಮಾಡಿಲ್ಲ, ಡಿ ಸಿನ ಪಾರ್ಟಿ ಮಾಡಿಲ್ಲ, ಯಾರನ್ನೂ ಪಾರ್ಟಿ ಮಾಡದೆ ಅಕ್ರಮ ಕಟ್ಟಡ ಇದೆ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ರಾತ್ರೋರಾತ್ರಿ ಈ ರೀತಿಯ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಸರ್ ಅದು ಸರಿ, ಇಪ್ಪತ್ತ್ಮೂರರಲ್ಲಿ ಹೈಕೋರ್ಟಲ್ಲಿ ಒಂದು ಇದು ಮಾಡ್ತಾರಲ್ಲ, ಹಾಕಿದಾರಲ್ಲ ಹತ್ತು ಗಂಟೆ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಅಂತ.
ಹೌದು ಹೌದು ಅದನ್ನು ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸುತ್ತೆ. ಎರಡು ಗುಂಟೆಯನ್ನು ನಾವು ಗುಂಟೆಗೆ ಎರಡು ಎಕರೆ ಜಾಗವನ್ನು ನಾವು ವಶಪಡಿಸ್ಕೋತೀವಿ, ಆ ಎರಡು ಎಕರೆ ವಶಪಡಿಸ್ಕೊಳ್ಳೋಕೊಂಡು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಆ ಆದೇಶವನ್ನು ಪ್ರಶ್ನೆ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಅವರು ಕಾರ್ತಿಕ್ ಅವರು ಅಭಿಮಾನ್ ಸ್ಟುಡಿಯೋದವರು ಹೈಕೋರ್ಟನ್ನು ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ದಾಖಲೆ ಮಾಡ್ತಾರೆ. ಅದರಲ್ಲಿ ಒಪ್ಕೊಳ್ತಾರೆ, ಎರಡು ಸಾವಿರದ ಹದಿನೇಳರಲ್ಲಿ ನಾವು ಈ ರೀತಿ ಬರ್ಕೊಟ್ಟಿದ್ದೀವಿ ಅನ್ನೋದನ್ನು ಒಪ್ಕೊಳ್ತಾರೆ. ಅದು ಒಪ್ಕೊಂಡ್ರೂ ಕೂಡ ಹೈಕೋರ್ಟು ಮತ್ತೆ ಅಲ್ಲಿ ದಾರಿ ತಪ್ಪಿಸ್ತಾರೆ, ಇಲ್ಲ ಆಲ್ರೆಡಿ ನಾವು ಮೈಸೂರಿನಲ್ಲಿ ಸ್ಮಾರಕ ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಇಲ್ಲಿ ಏನೂ ಇಲ್ಲ ಅನ್ನೋದು ಒಂದು ಮಾಹಿತಿಯನ್ನು ಹೈಕೋರ್ಟ್ಗೆ ಕೊಟ್ಟು ಅದರ ಆಧಾರದ ಮೇಲೆ ಹೈಕೋರ್ಟ್ ಆ ರಿಟ್ ಪಿಟಿಷನನ್ನು ಆದೇಶ ಮಾಡುತ್ತೆ. ಅಲ್ಲೂ ಕೂಡ ಈ ಹತ್ತು ಗುಂಟೆ ಜಾಗದ ಪರವಾಗಿ ನೀವು ಸರ್ಕಾರದ ಜೊತೆ ಮತ್ತೆ ನೀವು ಮನವಿ ಪತ್ರಗಳನ್ನು ಕೊಡಿ, ನೀವು ಮಾತುಕತೆ ಮಾಡಿಕೊಳ್ಳಿ ಅಂಥೇಳಿ ಆದೇಶವನ್ನು ನಮ್ಮ ಸಂಘಟನೆಗೆ ಕೊಡುತ್ತೆ. ಯಾಕಂದರೆ ಆ ಸ ರಿಟ್ ಪಿಟಿಷನ್ನಲ್ಲಿ ನಮ್ಮ ಸಂಘಟನೆಯವರು ನಾವೊಂದು ಇಂಪ್ಲೀಡಿಂಗ್ ಅರ್ಜಿ ಹಾಕ್ಕೊಂಡು ನಾವು ಆ ಕೇಸ್ನಲ್ಲಿ ಇರ್ತೀವಿ. ಸೊ ಈ ರೀತಿ ಇದ್ದಾಗ ಅದರ ಆಧಾರದ ಮೇಲೆ ನಾವು ಕೊಟ್ಟಂಥ ಎಲ್ಲ ಮನವಿ ಪತ್ರಗಳನ್ನು ಪರಿಗಣಿಸಬೇಕು ಅಂತ ನಾವು ಹೈಕೋರ್ಟ್ಗೆ ಪಿ ಎ ಎಲ್ಲನ್ನು ದಾಖಲಿಸಿರ್ತೀವಿ.
ಈಗ ಒಡೆದಾಕಾಗೋಗಿದೆ, ಮುಂದಿನ ಮುಂದಿನ ಕ್ರಮ ಏನಾಗ್ಬೋದು?
ನೋಡಿ, ಒಡೆದಿದ್ದಾಗೋಗಿದೆ ಅಂದ ಮಾತ್ರಕ್ಕೆ ಅದು ಪೂರ್ಣ ಇಲ್ಲಿಗೆ ಮುಗೀತು ಅಂತಲ್ಲ. ಕಾನೂನಿನಲ್ಲಿ ಯಾವುದೇ ಕಟ್ಟಡವನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದ್ದೇ ಇದೆ. ಇದು ಮೊದಲನೇದು. ಎರಡನೇದಾಗಿ, ಅದು ವಿಷ್ಣುವರ್ಧನ್ ಸ ಅವರ ಸ್ವ ಅಪ್ಪಾಜಿಯವರ ಸ್ಮಾರಕ ಮತ್ತು ಅಲ್ಲಿ ಪುಣ್ಯ ಭೂಮಿ ಅನ್ನೋದನ್ನು ಯಾರೂ ಕೂಡ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಐದು ಎಕರೆ ಜಾಗದಲ್ಲಿ ಸರ್ಕಾರ ಮೈಸೂರಿನಲ್ಲಿ ಒಂದು ಸ್ಮಾರಕವನ್ನು ಮಾಡಿದೆ, ಆದರೆ ಅದು ಇದಕ್ಕೆ ಪರ್ಯಾಯ ಅಂತಲ್ಲ. ಇದು ಪುಣ್ಯಭೂಮಿ, ಎಲ್ಲಿ ಅವರ ಅಂತಿಮ ಸಂಸ್ಕಾರ ಆಗಿದೆ, ಅಂತಿಮ ವಿಧಿವಿಧಾನಗಳಾಗಿದೆ, ಅಗ್ನಿಸ್ಪರ್ಶ ಆದಂಥ ಜಾಗ ಇದೆ. ಅದು ಕೂಡ ಎಲ್ಲ ಅಭಿಮಾನಿಗಳಿಗೆ, ಈವನ್ ಅವರ ಕುಟುಂಬಸ್ಥ ವರ್ಗದವ್ರಿಗೂ ಕೂಡ ಅದು ಒಂದು ಪವಿತ್ರ ಜಾಗನೇ, ಅದು ಪುಣ್ಯಭೂಮಿನೇ. ಸೊ ಹಾಗಾಗಿ ಆ ಪುಣ್ಯಭೂಮಿಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಈ ಒಂದು ಆದೇಶ ಏನು ಕೊಟ್ಟಿದೆ ಹೈಕೋರ್ಟು, ಇದನ್ನು ಪುನರ್ ಪರಿಶೀಲನೆ ಮಾಡಬೇಕು, ರಿವ್ಯೂ ಮಾಡಬೇಕು ಹಾಗೆ ಅಂಥೇಳಿ ಈಗಾಗಲೇ ನಾವು ರಿವ್ಯೂ ಪಿಟಿಷನ್ನ ದಾಖಲೆ ಮಾಡಿದ್ದೇವೆ. ಇದರ ಜೊತೆಗೆ ಡಿಸೆಂಬರ್ ಮೂವತ್ತು, ಈಗ ಟೈಮಿಂಗ್ಸ್ ನಾವು ಯೋಚನೆ ಮಾಡಬೇಕು. ನೋಡಿ, ಜನವರಿ ಹದಿಮೂರನಲ್ಲಿ ಆದೇಶ ತಗೋತಾರೆ, ಆಗಸ್ಟ್ ಏಳು ರಾತ್ರಿವರೆಗೂ ಕಾಯ್ತಾರೆ. ಯಾಕೆ ಆಗಸ್ಟ್ ಯಾಕೆ ಕಾದ್ರು ಅಂದರೆ, ನೆಕ್ಸ್ಟು ಸೆಪ್ಟೆಂಬರಲ್ಲಿ ವಿಷ್ಣುವರ್ಧನ್ ಅಪ್ಪಾಜಿಯವರ ಎಪ್ಪತ್ತೈದನೇ ಜನ್ಮದಿನೋತ್ಸವ ಇದೆ, ಸೆಪ್ಟೆಂಬರ್ ಹದಿನೆಂಟು. ಆ ಕಾರ್ಯಕ್ರಮ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಆಗಸ್ಟ್ನಲ್ಲಿ ಇವರು ಏನು ಮೂರು ದಿನಗಳ ಸತತವಾದ ರಜೆ ಬಂತು, ಆ ಒಂದು ಇದನ್ನು ಗಮನದಲ್ಲಿಟ್ಕೊಂಡು ಆಗಸ್ಟ್ ಏಳು ಮಧ್ಯರಾತ್ರಿಯ ನಂತರ ಆಗಸ್ಟ್ ಎಂಟರ ಬೆಳಗಿನ ಜಾವಕ್ಕೆ ಮುಂಚೆ ಈ ಧ್ವಂಸ ಕಾರ್ಯವನ್ನು ಮಾಡಿದ್ದಾರೆ. ಅದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದು ಸೆಪ್ಟೆಂಬರ್ ಹದಿನೆಂಟು ಅವರ ಎಪ್ಪತ್ತೈದನೇ ಜನ್ಮದಿನೋತ್ಸವವನ್ನು ಅಭಿಮಾನ್ ಸ್ಟುಡಿಯೋದ ಆವರಣದಲ್ಲಿ ವಿಜೃಂಭಣೆಯನ್ನು ಮಾಡಲಿಕ್ಕೆ ನಾವು ಅನುಮತಿಯನ್ನು ಕೇಳಿದ್ದೇವೆ. ಅದನ್ನು ಕೂಡ ಹೈಕೋರ್ಟ್ ಪರಿಗಣಿಸಲಿದೆ.